ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆನೆ. ಇವತ್ತು ಮುತ್ತೈದೆರು ಉಣಿಸೋದು ಅಡುಗೆ ಎಲ್ಲ ಮಾಡಕತ್ತಾರ ನೋಡ್ರಿ ಇಲ್ಲಿ. ಇದನ್ನೆಲ್ಲ ನೋಡೋಣಂತ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಅನಿಸಿಕೆನ. ಪೂರ್ತಿ ವಿಡಿಯೋನ ನೋಡ್ಕೊಂಬನ್ನಿ ಫ್ರೆಂಡ್ಸ್.
ಸಿದ್ದಮ್ಮ, ಅದು ಹೊರಗ್ ತೋಡ್ರಿ ಶಂಬರ್ ರೂಪಾಯಿ ಖಾರ ಆಕಿ ಬರೀ ಐವತ್ತು ತೊಗೊಂಡಾಳ. ಖಾರ.
ಅನ್ನ ಏನು
ಆ ಕ್ಯಾರಿ
ನಾ ಹೇಳಿದ್ರ ಕುಟ್ಟ ಕಲರ್ ತರ್ತಿದ್ದಿಲ್ಲ ಒಂದ್ ಬರುವ.
ಹ್ಞೂ, ಎಲ್ಲ ತರ್ತಾರ. ಇದು ಕಟ್ಟಿಗೆ ಇದನ್ ಬಿಡು, ಕರಗಲ್ ಬಿಡು, ಇದು ಬಿಡ.
ಏನಿರಲ್ಲ ಚಾಣಿನೂ ಕೊಟ್ರ ಸೋಸ್ಲಿಕ್ಕ.
ಚೀಲ ಎಂತ
ನೋಡ್ರಿ, ಎಲಿ ತಗೊಂಬರಕಂತ ಬಂದಿದ್ದೆ. ಎಲಿ ಹುಡ್ಕೊಂಡು ಅರ್ಧ ಊರ ತಿರ್ಗಾಡ್ದೆ, ನನಗೆ ಸಿಕ್ಕಿರ್ಲಿಲ್ಲ. ಪುಣ್ಯಕ್ಕೆ ಇವಾಗ ಸಿಕ್ತು, ತೊಗೊಂಡ್ ಹೊಂಟೀನಿ. ಫಸ್ಟ್ ಟೈಮ್ ಈ ಜನಗಳ ಮಧ್ಯೆ ಮಾತಾಡ್ತಾ ಇರೋದು. ಏನ್ ಜನ ಅಂದ್ರೆ ಇನ್ನು ನಾಳೆ ಅಮಾವಾಸ್ಯೆ ಅಂತ. ಏ ಅಣ್ಣ, ಸ್ವಲ್ಪ ಸೈಡ್ ಬಿಡು. ಸಿಕ್ಕಾಪಟ್ಟೆ ಜನ ಇದಾರಪ್ಪ. ಎಲ್ಲಿ ಫೋನೇ ಕಿತ್ಕೊಂಡ್ ಹೋಗ್ತಾರ ಅಂತ ನನಗ್ ಭಯ ಆಗಕತ್ತೈತಿ. ಅಷ್ಟು ಜನ ಅದ. ಅವರೆಲ್ಲ ಅಡ್ಗಿ ಮಾಡತ್ತಾರೆ. ಅಡ್ಗಿ ಮಾಡೋ ಮುಂದ್ ವಿಡಿಯೋ ಮಾಡತ್ತಿದ್ದೆ, ಮತ್ ಬಿಟ್ಟು ಎಲ್ಲಿ ತಗೋ ಏನ್ ಮಾತಾಡೋದು ಕೇಳಿಸ್ತೈತಿ, ಅವ್ರದ ಗದ್ದಲ ಕೇಳಿಸ್ತೈತಿ. ನಾ ಮಾತಾಡೋದು ಏನು ಕೇಳುದಿಲ್ಲ ಬಿಡುದಿಲ್ಲ. ಓ ಭಗವಂತ, ನೋಡ್ರಿ ಜನ.
ನೋಡ್ರಿ ಅಲ್ಲಿ ಗುಡಿ ಇತ್ತಲ್ಲ, ಒಂದೆರಡು ಹೆಜ್ಜೆ ಮುಂದೆ ಬಂದ್ರೆ ಇಲ್ಲೇ ದಾಸೋಹ ದಾಸೋಗ ಇಲ್ಲಿ ಎರಡು ಹೆಜ್ಜೆ ಮುಂದೆ ಅಷ್ಟೇ ದೇವಸ್ಥಾನ ಬಿಟ್ಟು ಇಲ್ಲಿ ದಾಸೋಹ ಅದ. ಮತ್ತೆ ಇಲ್ಲಿ ಎರಡು ಬಾಗ್ಲದಾವ ದೇವಸ್ಥಾನಕ್ಕ. ಯಾರೆಲ್ಲ ಮಿಸ್ ಮಾಡ್ಕೊಂಡಿರಿ ಗುಡ್ಡಾಪುರಕ್ಕೆ ಬರೋದು, ಬಂದ್ ದರ್ಶನ ಮಾಡ್ಕೊಂಡು ಹೋಗ್ರಿ. ಇವತ್ತ ನಾಳೆಗೆ ಎರಡು ದಿವಸ ಐತಿ ಇಲ್ಲಿ ಅಮಾವಾಸ್ಯೆ. ನಾನು ಬಂದಿದ್ದೆ ಹೋದ ವರ್ಷ, ಆದ್ರೆ ತಿರ್ಗಾಡಿ ಇರ್ಲಿಲ್ಲ. ಈ ವರ್ಷ ತಿರ್ಗಾಡತ್ತೀನಿ. ಬದ್ನಿಕಾಯಿ ಒಂದ್ ಬೇಕಾಗ್ಯಾವ ಕೇಳ್ತೀನಿ ಇಲ್ಲಿ. ಅಂತೂ ಇಂತೂ ಬದ್ನಿಕಾಯಿ ಸಿಕ್ಕುರಿ, ಬದ್ನಿಕಾಯಿ ಹುಡ್ಕಾಕತ್ತಿದ್ವಿ, ಬದ್ನಿಕಾಯಿ ಸಿಕ್ಕವು.
ಇದು ಹಿಂಗ ಇಟ್ರ
ಇವರು ಉಳ್ಳಾಗಡ್ಡಿ ಕಟ್ ಮಾಡತ್ತಾರ ನೋಡ್ರಿ ಇಲ್ಲಿ ಸುವಕ್ಕ. ಇವರು ಗೋಧಿ ಹಿಟ್ಟು ನಾದಾಕತ್ತಾರ. ಇವ್ರ ಹೆಸ್ರು ಗೊತ್ತಿಲ್ಲ, ಹೆಸ್ರು ಹೇಳ್ರಿ ನಿಮ್ದು.
ನನ್ನ ಹೆಸರು ಶಾಣಮ್ಮದ್ರಿ.
ಶಾರಣಮ್ಮ. ಇಲ್ಲಿ ಹೋಳ್ಗೆ ಹಿಟ್ಟು ನಾದಿಟ್ರ, ಅಲ್ಲಿ ಚಪಾತಿ ಹಿಟ್ಟು ನಾದಾಕತ್ತಾರ. ಇಲ್ಲಿ ಅನ್ನ ರೆಡಿ ಆಗೈತಿ, ಅಲ್ಲಿ ಹೋಳ್ಗೆ ರೆಡಿ ಆಗೈತಿ. ಹೋಳ್ಗೆ ರೆಡಿ ಆಗಕತ್ತ ಹೂರ್ಣ ಮಾಡ್ಯಾರ. ಇವರು ಚಪಾತಿ ಮಾಡತ್ತಾರ.
ಅನಿಲ ಇದಾರ ಸಾವ್ಕಾಸ್ ಹೋಗ್ಬರ್ರಿ. ಮತ್ತ ಐಗೋಳ್ ಪಂತಿ ಹಾ ಹೋಗಲಿಲ್ಲ.
ಇವರೆಲ್ಲ ಬೇರೆ ದೇವಸ್ಥಾನಕ್ಕೆ ಹೊಂಟಾರ.
ಹಂಗಲ್ಲ, ನೀವು ಹೋದ್ರಿ ಬಿ ಎಡಿ ತೊಗೊಂಡ್ ಹೋಗತ್ರಿ.
ನಾವು ಬಂದಿರೋ ಗಾಡಿ ಇದು. ಹೂರ್ಣ ರುಬ್ಕೊಂಬಂದ್ರು ಹೋಗಿ.
ಐಲಿ ಕಿಲಿ.
ಇವ್ರೇ ನೋಡ್ರಿ ನಮ್ದು ಹೊಸ ಫ್ರೆಂಡು. ಹೆಸರು ಹೇಳ್ರಿ, ಹೆಸರು ಕೇಳ್ಬೇಕೀಗ ನೀವೇ ಹೇಳ್ರಿ. ರೇಣುಕಾ ಹೊಸ ಫ್ರೆಂಡ್ ರೀ ಇವರು ಗುಡ್ಡಾಪುರ. ಯಾ ಚಪಾತಿ ಮಾಡ್ರಿ, ಏನ್ ನೋಡ್ತೀರಿ ಮಾರಿ. ಇವ್ರು ನಮ್ಮವ್ವ, ತೋರ್ಸು ಮಾರಿ ಮವ್ವ. ಹೇ ಮವ್ವ, ಹಾ ಇವರೇ ಮವ್ವ, ನಮ್ಮದು ಮವ್ವ. ಇವ್ರು ಇಲ್ಲಿ ಚಪಾತಿ ಮಾಡತ್ತಾರ, ಅವ್ರಲ್ಲಿ ಮೀಟಿಂಗ್ ಮಾಡಕತ್ತಾರ. ಯಾರು ಹೋಳ್ಗೆ ಮಾಡೋದು, ಯಾರು ಮುತ್ತೈದೆಯರಿಗೆ ಉಣ್ಸೋದು, ಯಾರು ಐಗೋಳಿಗೆ ಉಣ್ಸೋದು, ಪಂತಿಗೆ ಯಾರಿಗೆ ಕೂರ್ಸೋದು, ಎಲ್ಲ ಮೀಟಿಂಗ್ ನಡೆದೈತ್ರಿ ಇಲ್ಲಿ. ಸಾಂಬಾರ್ನು ರೆಡಿ ಆಗ್ಯದ, ನಾ ಅನ್ನ ಅಲ್ಲಗತ್ತಿದ, ಅನ್ನ ಆಗಿ ತಿರುಗಿ ಸಾಂಬಾರ್ ರೆಡಿ ಆಗೈತಿ.
ನೀನು ತಟ್ಟು ಈಗ ತೊಗೊಂಡಿದ್ದೇವ್. ನಾನು ಶಿವಾಯ ಸ್ವಾಮಿ ತಟ್ಟುಗಳು ಭಾಳ ಕೆಲ್ಸಿಗೆ ಬಂದವ. ಇಲ್ಲಿ ಹಾಕು, ಇಲ್ಲಿ ಹಾಕು, ಇಲ್ಲಿ ಹಾಕು, ಇಲ್ಲಿ ಹಾಕು. ಏ ಬೈ, ಎತ್ರಿ ಹಾಸ್ಲಿ ಒಂಟ್ ಪದ್ರ ಹಾಸಮಿ.
ಹಿಟ್ಟು ಎತ್ತಿ ಹಿಡ್ಕೋರಿ ಮೊದಲ,
ಹಿಟ್ಟದ ಎತ್ತಿಟ್ಕೋರಿ, ಬ್ಯಾಳಿ ಕಟ್ತಾರಿ. ನಾ ಅಂದ ನೋಡ್ ತೋರಿ ಪೊರ್ಗಳ ಅಂದ್ರ ಹಂಗೆ ಇರ್ತಾವ.
ಸಾವ್ಕಾಸ ಧೂಳ್ ಬೀಳಂಗದ.
ಏನು ಒಂದ ಎರಡ ಜನ ಯಪ್ಪ ಚಪಾತಿ ಚಲೋ. ಹಾ ಬರ ಬರ.
ಹಂಗ್ಯಾಕ ಏ ತಂಗಿ, ಯಾಕೆ ಬೈಕ್ ಬೈಕ್ ಇದು ಮಾಡಲಿಕ್ಕೆ ಸುಮ್ ಕೊಡು ಲಟಾಕಿ. ಯಾಕೆ ಒಬ್ಬಾಕಿ ಮನಿತಿಲ್ಲ ಅಂಕ ಹಂಗ ಎಲ್ಲಾರು ಒಮ್ಮೆ ತೊಡ್ಕೋದ್ ಬೇಡ.
ನಾ ಮಾಡ್ತೀನಿ ಹೋಗಿ.
ಯಾವಿ ಏನೋ ಮಾಡೋದಿರ್ತದ ದಮ್ನಿ. ಇವ್ರು ಮುತ್ತೈತನ ಕೇಳಿದ್ರೆ ನೀವು ಮಾಡೋದು, ಇವ್ರು ಉಂಡು ಮುತ್ತೈತನ ಕೇಳಿದ್ರೆ ಇವ್ರು ಹೋಳಿಗೆ ಕುಂದಿರ್ತಾರ, ನೀವು ಹೋಳಿಗೆ ಕುಂದ್ರೋದು, ಮುತ್ತೈತನ ಕೇಳೋದು.
ನೀವಂತ ಮಾನೆ ಹೇಳತ್ತಿದ್ನ.
ಇಲ್ಲ ಬೇಡ ಬೇಡ, ಇದು ಪಾನ್ಕಿ ನೋಡಿ ಹೋಗ್ರಿ, ಹಂಗೆ ಹೋಗ್ಬೇಡ್ರಿ. ನಮ್ಮ ಮಾನ್ಯ ಸರಿ ಏನ್ ಮಾನ್ಯ ನೀ ಅವಾಗ ಏನೋ ಬರ್ತಿದ್ದೀವ ನಾನು ನಿಂದಿರ್ತಿದ್ದಿ, ಈಗ ಏನೂ ಇಲ್ಲ ಗಪ್ಪ ನಾನು.
ಇದು ಮ್ಯಾಗಿನ್ ತಗೋಬ್ಯಾಡ್ರಿ ಕಣಕ ಬಡ್ಡಾಗಿನ್ ತಗೋರಿ.
ಕೆಳಗಿಂದ ಅಳಸದ.
ಎತ್ತ ಹಾಕ್ರಿ ಹಿಂಗ
ಇಲ್ಲ ಇಲ್ಲ, ಮೈದಾ ಹಿಟ್ಟದ ನೀರ್ ಜಕ್ಕೋತದ, ಹೂರ್ನ ಹೊಳ್ಯಾರಿ ಹಿಟ್ಟ ಇದು ಹೊಳಿ ಮಾಡ್ರಿ.
ಈಗ
ಬರ್ಲವಿ ಬರ್ಲ, ನನಗೆ ಗೊತ್ತಾಗ್ಯದ.
ಈಗ ನೋಡಿ ಎಷ್ಟ್ ಅಳಕದ ಈಗ.
ಏನ ಅಳಸ್ ಮಾಡ್ರಿ, ಮೈದಾ ಹಿಕ್ಕೋತದ. ನಾವು ನಾಗಣ ಸುರದಾಗ ಹೋಳಿಗೆ ಮಾಡ್ತಾರ ನೋಡ ಹಡ ಒಯ್.
ಏ ಮಸಿ,
ಒಂದ್ ಜರ ನೋಡಣ.
ಹಿಂಗ್ ತಾಗ ಮ್ಯಾಲ ಮಾಡ್ರಿ, ಹಿಟ್ಟು ಬರೋಬ್ಬರ ಆಕೈತಿ.
ಬಿಜಾಕ ನೀ ಹಾಡಿ ತುಂಬದ ಅಲ್ಲ, ಸಣ್ಣ ಸಣ್ಣ ತುಂಬ. ಏನು ಕೆಳಗ ನಾಗಣ ಸುರದಾಗ ಹೋಳಿಗೆ ನೋಡಿದಿಲ್ಲ? ಎಲ್ಲರೂ ಮಾಡ್ಕೋಬೇಡ್ರಿ.
ಮಾಡ್ಲಕ್ಕ ಇದಕ್ಕ ಸೌಂಡ್ ಆತದ.
ಹಿಟ್ಟು ಮೆತ್ತಗೆ ಮಾಡೇಬೇಕು ಸ ಅವಿ. ಅದೊಂದು ಉಳಿ ಲಾಟಾಸಿಲ್ ತಮ್ಮ.
ಏ ಮಸಿ, ಇದು ಹೂರ್ಣ ಅವ್ರ ಕೈ.
ಓಕೆ, ಏನು ಟೆನ್ಷನ್. ಹೂರ್ಣ ದಾನಮಾಗಿ ಹಿಡಿದೀನಿ. ಇಲ್ಲ
ಅರ್ಧ ಹೋಳ್ಗಿ ರೆಡಿ ಆಗ್ಯಾವ, ಚಪಾತಿ ಮಾಡೋದು ಮುಗ್ದದ.
ಇಲ್ರಿ, ಅದ ಅಲ್ಲಿ ಅದು ಇದು ಅದ್ ನೋಡ್ ಚೂರು.
ಇಲ್ಲ, ಅದ್ರಾಗಿರು ಚಂದಾಗಿ ಕುಲ ಮಾಡಿದ್ ಕ್ಯಾರಿ ಬ್ಯಾಗ್ ಹಾಕಿದು
ಚಪಾತಿ
ಮೂರ್ ಎಣ್ಣ ಒಂದ್
ಎಟ್ಟು ಬೇಳೆ ಅಟ್ಟು ಉಳ್ಳಾಗಡ್ಡಿ ಅದು ಉದ್ರ ಬೇಳೆ ಪಲ್ಯ ಚಪಾತಿ ರೆಡಿ ಆಗ್ಯಾವ. ಇನ್ನು ಚಪಾತಿ ಮಾಡತ್ತಾರ ಇದು ಅಕ್ಕೋರ ಚಪಾತಿ ರೀ
ಹ್ಞೂ ಚಪಾತಿ ಅಲ್ಲಿ
ಮಾಡ್ಲಿಕತ್ತೀರೇನಂತ ಕೇಳ್ದೆ, ಇನ್ನ ಮಾಡ್ಬೇಕೇನ
ಹ್ಞೂ ಮಾಡ್ಬೇಕು. ಹೋಗ್ತಾರೆ.
ಮತ್ತ ಮತ್ತ ನಾವ್ ನೋಡ್ರಿ ಉದ್ರ ಬೇಳೆ ಪಲ್ಯ ರೆಡಿ ಆಗೈತಿ, ಸಾಂಬಾರು, ರೈಸ್, ಹೋಳ್ಗೆ, ಚಪಾತಿ ಎಲ್ಲ ರೆಡಿ. ಎಷ್ಟೈತಿ ಟೈಮ್? ಹತ್ತುವರೆ ಎಲ್ಲ ಹತ್ತೈತಿ. ಎಟ್ಟಕ್ಕಿಟ್ಟಾರ ಬ್ಯಾಳಿಗೆ? ಏಳಕ್ಕೆ ಬ್ಯಾಳಿ ಹಾಕ್ಯಾರ ನೋಡ್ರಿ, ಏಳಕ್ಕೆ ಬ್ಯಾಳಿ ಹಾಕ್ಯಾರ, ಹತ್ತರಟಿಗೆ ಎಲ್ಲ ಚೊಕ್ ಅಡಿಗೆ. ಹೋಳ್ಗೆ ಮಾತ್ರ ಭಾರಿ ಮಸ್ತ್ ಆಗ್ಯಾವ. ನಂದ ನೆದ್ರ ಆತ ಹೋಳ್ಗೆ ನನಗರಿ, ಮತ್ತು ನೀವು ನೆದ್ರ ಮಾಡಕ್ಕೆ ಹೋಗ್ಬೇಡ್ರಿ ಮತ್ತೆ. ಓಕೆ, ಇದು ಎಲ್ಲ ಆಗ್ಲ್ರಿ, ಅಡ್ಗೆ ನಾ ಮುಗ್ಯಾಕ ಬಂದೈತಿ. ಇದಾದ್ಮೇಲೆ ಮುತ್ತೈದೆರು ಉಣಿಸ್ತಾರ, ಮತ್ತೆ ಅವಾಗ ಸಿಗ್ತೀನಿ ಅಂತ. ಅವ್ರಿಬ್ರು ಅದಾರ. ಏನು ಮಾಡ್ತಿ ಸುಮ್ ಕುಂದ್ರ.
ಪೂಜೆ ಮಾಡ್ತೀನಿ.
ಮಾಡ್ಲಿಕತ್ತಿಲ್ಲ ನಾ, ಮಾಡ್ಲಿಕತ್ತೀನಿಲ್ಲ ನಾ, ನಾ ಮಾಡ್ಲಿಕತ್ತಿಲ್ಲ.
ಮಾಡ್ಲಕತ್ತೀನಿ ನಾ ಮಾಡ್ತೀನಿ ತಾನೇ ಅವ್ವ, ನಾ ಮಾಡ್ತೇನೆ.
ಈಗ ಐದು ಮಂದಿ ಆಗ್ಯಾರಲ್ಲ.
ಐದು ಮಂದಿ ಮುತ್ತೈದರು, ಐದು ಮಂದಿ ಐನೂರು. ಐದು
ಏ ಕಿತ್ತು, ನೀ ತೊಳ್ಕೊ, ಅವ್ರದು ತೊಳ್ಕೊ ನೀ. ಹೇವ, ಈ ಕಡಾಯದಾಗ ಅನ್ನ ಬಳಸು, ಆ ಬೊಗಣ್ಯಾಗ ಸಾರ್ ತಕ್ಕೋ. ಹೇಳು. ತಕ್ಕೋರಿ.
ಏನ್ ಮಾಡೋದು ಜರ ನಮಗೂ ಮಾಡ್ಬರೋದು ಒಂದ್ ವರ್ಷ ಏನೋ ಬರ್ತದ ತಗೋದು ಅನ್ನ ಒಂದು ನಿಮ್ಗೆ ಗೊತ್ತಿರ್ತದ.
ಹ್ಮ್.
ಬರೀ ಮಾಡ್ದೆ.
ಪಲ್ಯ ಕಡಾಯದಾಗ ತೆಗೆದ್ ಬಿಡೇವ, ಅದ್ರಾಗ ಎಣ್ಣೆ ಪಿಣ್ಣಿ ಇಟ್ಟಿನಿ.
ಯಾವ ಆರ್ಡರ್ ಮಾಡಿ.
ಹೋಳಿಗೆ ನೈವೇದ್ಯ ನೋಡಲ್ಲ, ಐದು ಇದ್ದದ್ದು. ಒಂದ್ಸರಿ ನೀರ್ ತಗೋ. ನೀರ್ ಎಲ್ಲಿ ತಂದ್ರಿ ನಾ ಈಗ ಯಾರು ಹೋಗಿ?
ಅಲ್ಲಿ ಟ್ಯಾಂಕ್ ಇದ್ರನ್ ಹಗಳೇ ನಾವು ನೀರು ಕುಡ್ದ್ವಿ ಅಲ್ಲ.
ಅಲ್ಲಿ ಜರ ಇಲ್ಲಿ ಇಲ್ಲ.
ಹಾ, ಅಲ್ಲೇ ಇದೆ. ಅಲ್ಲಿ ಹಿಡಿ, ಒಂದ್ಸರಿ ನೀರ್ ತಗೊಂಡ್ ನೀರ್ ತುಂಬಿಡಿಸಿ ಕಾಯಿ ಇದು ಮಾಡಿ. ಆ ಕೊಡಾನೇ ಈ ಕಡೆ ತಂದ್ ಇಟ್ಕೋಬೇಕು ಕುಡ್ಲಕ್ ನಮ್ಗೆ ಎಲ್ಲರಿಗೆ. ಏ ಅಪ್ಪಿ, ಆ ಕೊಡ ಕುಡು ಈ ಕಡೆ.
ಬಾ.
ಅವ್ರಿಗೆ ಹತ್ರ ಗಂಗಳ ಒಳಗೆ. ಹಾ, ಯಾವಾಗ್ಲೂ ಇಟ್ಟು ಕಿರಿಕಿರಿ ಮಾಡ್ತಾಳ ಆಯಿ, ಯಾವಾಗ್ಲೂ ಕೊಡ್ತಾನ ರೊಕ್ಕ ಕೊಡ್ತಾರ ಎಲ್ಲರೂ. ನಾವ್ ಇಲ್ಲೇ ಇರ್ತೇವೆ, ಹೊತ್ತು ಕುಡ್ತೇವು. ಹ್ಮ್ ಜರ ಮಾಡಲ್ಲ. ಇನ್ನೊಂದು ಗುಮ್ ಚಮಚ ಐತಲ್ಲ ಅಲ್ಲಿ, ಸಣ್ಣ ಗುಮ್ ಚಮಚ ಐತಲ್ಲ ನೋಡಕ್ಕೆ ಹೆಂಗ್ ಇರ್ತದ ಸನಮೈ.
ಯಪ್ಪ ಸೋಲ್ಯಾಗ ನೋಡ ಐತು ಪಾಣ ರೊಕ್ಕ.
ಸಾರ್ ನೀಡ ಎಲ್ಲರೂ ಸಾರಿನ ಮಣ್ಣು ಸಾರ್ ನೀರು.
ಯಾಕೆ ಹಂಗೆ ಮಾಡ್ತಾರ?
ಅದು ಹಂಗ ಇರ್ತದ್ರಿ ಅದು.
ಹಂಗೆ ಮಾಡಬೇಕು. ಆಮೇಲೆ ಏನು ಮಾಡೋದು?
ಆಮ್ಯಾಗ ಉಡ್ಸರಿ.
ಸರಿ,
ಅಣ್ಣ.
ಈ ಮುತ್ತೈದೆಯರು ಉಣ್ಸಾಗೆಲ್ಲ ಹಿಂಗೆ ಮಾಡ್ಬೇಕನ?
ಇವ್ನಿಗೆ ಅಣ್ಣ ಸರಿ ಐತೆ.
ಈ ಕಡೆ ಬರ್ರಿ ಅಪ್ಪಿ ನೀವು ಒಂಚೂರು.
ಎಲ್ಲಾರು ಕಾಣಿಸ್ಬೇಕನ್ನ ಕಲ್ಸಿ ಮಾಡಿ.
ಕಿ ಜೈ ಕಿ ಜೈ ಮಹಾರಾಜ್ ಕಿ ಜೈ ಮಹಾರಾಜ್ ಕಿ ಜೈ. ಪಾರ್ವತಿ. ಹೆಂಗೆ ತಳಗ್ ಬಿಡ್ಬೇಕು? ಹಾಂ, ಹೇಳಿದ್ರು ಅವರು ಮಾಡ್ಲಿ.
ಮುತ್ತೈದೆಯರು ನೋಡ್ರಿ ಈಗ ಮುಗೀತು. ನೆಕ್ಸ್ಟ್ ನಾವು ಊಟ ಮಾಡ್ಕೊಂಡು ಜಾತ್ರೆ ಹೋಗೋರಿದ್ದೀವಿ. ಜಾತ್ರೆ ವಿಡಿಯೋನ ಮಾಡೋದಿಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಜನ ಐತಿ. ಫೋನು ಎಲ್ಲ ಪರ್ಸ್ ಬ್ಯಾಗ್ ಎಲ್ಲ ಕಳ್ತನ ಆಗಕತ್ತಾವ. ಹಾಗಾಗಿ ನಾನು ಅಲ್ಲಿ ವಿಡಿಯೋ ಮಾಡೋದಿಲ್ಲ. ಜಾತ್ರೆ ಒಳಗೆ ಅಲ್ಲೇನು ಬರೇ ಅದು ಇದು ಇಷ್ಟ ಇರ್ತೈತಿ, ಗದ್ದಲ ಸಿಕ್ಕಾಪಟ್ಟೆ ಐತಿ. ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋದಿಲ್ಲ. ಸಂಕತೀರ್ಥಕ್ಕೆ ಹೋಗ್ತೀನಿ, ಅಲ್ಲಿ ಹೋಗಿ ನಾನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಸಂಕತೀರ್ಥ ತುಂಬ ಚೆನ್ನಾಗೈತಿ.